ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಸತ್ಯಯುಗದ ಬಗ್ಗೆ ತಮ್ಮಗಳಿಗೆ ಮಾತಾಡ್ತಿದ್ವಿ, ವಸಂತರಾಯರ ಯುಗದ ಬಗ್ಗೆ ತಮ್ಮಗಳಿಗೆ ಮಾತಾಡ್ತಿದ್ವಿ. ಯಾವ ರೀತಿ ಯುಗಕ್ಕೆ ಅವರು ಬರಮಾಡ್ಕೊಂತಾರೆ, ಯಾರನ್ನ ಬರಮಾಡ್ಕೊಂತಾರೆ ಅಂತ ತಮ್ಮಗಳಿಗೆ ತಿಳಿಸ್ತಾ ಇದ್ರಿ. ಇವತ್ತು ಏನೇನು ನೆನಪು ಬರುತ್ತೋ ಅದನ್ನ ನಾವು ತಮ್ಮಗಳ ಮುಂದೆ ಮಾತಾಡೋದಕ್ಕೆ ಇಷ್ಟಪಡ್ತಾ ಹೋಗ್ತೀವಿ. ನೋಡಿ, ಇವತ್ತು ನಾವು ಇಂದಿನ ಸಂಚಿಕೆಯಲ್ಲಿ ಹೇಳಿದ್ರಿ, ಈ ಒಂದೊಂದು ಸಿದ್ಧಿ ಮಾಡ್ಕೊಬೇಕಾದ್ರೆ, ದೇವರನ್ನ ಹೋಲಿಸ್ಕೊಬೇಕಾದ್ರೆ, ಒಂದು ಏನಾದ್ರೂ ಒಂದು ದೈವ ದರ್ಶನ ನಾವು ಪಡಿಬೇಕಾದ್ರೆ ಹಲವಾರು ತಪಸ್ಸುಗಳನ್ನ ಮಾಡ್ಬೇಕು, ಧ್ಯಾನವನ್ನ ಮಾಡ್ಬೇಕು, ಮತ್ತೊಂದನ್ನ ಮಾಡ್ಬೇಕು ಅಂತ ಹೇಳ್ತಿದ್ವಿ. ಸತ್ಯಯುಗದ ವಿಶೇಷತೆ ಏನು ಗುರುಗಳೇ? ಏನು ಅಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ವಿಶೇಷತೆ ಏನಿರುತ್ತೆ ಅದರಲ್ಲಿ? ಅದ್ಭುತವಾಗಿರ್ತಕ್ಕಂಥ ವಿಶೇಷ ಏನಿದೆ ನೋಡಿ. ನಂದಾಚಾರ್ಯ ಸ್ವಾಮಿಗಳು ಹೇಳ್ತಿದ್ರಂತೆ, ಸತ್ಯಯುಗದಲ್ಲಿ ಏನೇನಿರುತ್ತೆ, ಯಾಗ್ಯಾಗಿರುತ್ತೆ. ಸತ್ಯಯುಗ ಅಂತಕ್ಕಂಥದ್ದು, ಈ ಸತ್ಯಯುಗಕ್ಕೆ ಯಾರ್ಯಾರು ಎಂಟ್ರಿ ಆಗಿರ್ತಾರೋ, ಯಾರ್ಯಾರು ಅದಕ್ಕೆ ಪ್ರವೇಶವನ್ನ ಮಾಡಿರ್ತಾರೋ, ಯಾರ್ಯಾರು ಸತ್ಯಯುಗಕ್ಕೆ ಹೆಜ್ಜೆಯನ್ನಿಟ್ಟಿರ್ತಾರೋ ಅವರೆಲ್ಲ ದೇವರುಗಳಾಗಿರ್ತಾರಂತ. ಮಾನವರು ದೇವರಾಗ್ತಾರಂತ. ಹೇಗೆ? ಆಗ ಸತ್ಯ ಇವತ್ತು ಸತ್ಯಯುಗದಲ್ಲಿ ಮಾನವ ಎಷ್ಟು ವೇಗ ಇರ್ತಾನೆ ಅಂದ್ರೆ ಎಷ್ಟು ಫಾಸ್ಟ್ ಅಂತಕ್ಕಂಥದ್ದು, ಅದನ್ನ ವೇಗ. ಅವನು ಇವತ್ತು ನಾವೆಲ್ಲಾದ್ರೂ ಒಂದು ಸಂಚಾರ ಮಾಡ್ಬೇಕಿದ್ರೆ, ಎಲ್ಲಾದ್ರೂ ಒಂದು ಪ್ರವಾಸ ಮಾಡ್ಬೇಕಿದ್ರೆ ಎಷ್ಟೋ ಸಮಯಗಳನ್ನ ತಗೊಂತೀವಿ, ಎಷ್ಟೋ ಗಂಟೆಗಳನ್ನ ತಗೊಂತೀವಿ, ಎಷ್ಟೋ ದಿವಸಗಳನ್ನ ತಗೊಂತೀವಿ. ಆಗ ಸತ್ಯಯುಗದಲ್ಲಿ ಮನುಷ್ಯನ ವೇಗ ಅಂತಕ್ಕಂಥದ್ದು ಒಂದು ಸೆಕೆಂಡಿಗೆ, ಒಂದು ಕ್ಷಣ ಅಂತ ಏನ್ ಹೇಳ್ತೀರೋ, ಒಂದು ಕ್ಷಣದಲ್ಲಿ ಐದು ಸಾವಿರ ಕಿಲೋಮೀಟರ್ ವೇಗದಲ್ಲಿರುತ್ತಂತೆ ಅವನು ವೇಗ ಅಂತಕ್ಕಂಥದ್ದು. ನಾವು ನೋಡಿ ಇವತ್ತು ಈ ಉದಾಹರಣೆಗೆ ಮಾತಾಡ್ತೀವಿ, ಒಂದು ಹಿಮಾಲಯ ಪರ್ವತನ ನಾವು ದರ್ಶನ ಮಾಡ್ಬೇಕು ಅಂತ ಅಂದ್ಕೊಳ್ಳಿ, ಎಷ್ಟೋ ದಿವಸಗಳು ಒಂದು ನಾವು ಸಾವಿರ ಕಿಲೋಮೀಟರ್ ನಮ್ಮ ಬೆಂಗಳೂರಿಂದನೂ ಎಷ್ಟೋ ಸಾವಿರಾರು ಕಿಲೋಮೀಟರ್ ಆಗುತ್ತೆ. ಅದನ್ನ ನಾವು ಯೋಚನೆ ಮಾಡಿ ಏನೇನೋ ಒಂದು ಸರ್ಕಸ್ ಮಾಡಿ ಹೋಗ್ಬೇಕಾಗತ್ತೆ, ಇಷ್ಟೆಲ್ಲ ಶ್ರಮ ಪಟ್ಟು ಹೋಗ್ಬೇಕಾಗತ್ತೆ. ಸತ್ಯಯುಗದಲ್ಲಿ ಕ್ಷಣಾರ್ಥದಲ್ಲಿ ಹೋಗಿ ಬರ್ಬೋದಂತೆ. ಎಷ್ಟು ಅದ್ಭುತ ಫಾಸ್ಟ್ ವೇಗ ಇರುತ್ತೆ. ಮತ್ತೊಂದು ಕೂಡ ಇನ್ನೊಂದು ವಿಶೇಷನ ತಿಳಿಸೋದಕ್ಕೆ ನಾವು ಇಷ್ಟಪಡ್ತೀವಿ. ಸತ್ಯಯುಗದಲ್ಲಿ ಶ್ರೀ ನಂದಾಚಾರ್ಯ ಸ್ವಾಮಿಗಳು ಹೇಳ್ತಿದ್ರಂತೆ ಎಲ್ರಿಗೂ ಕೂಡ ಕೆಲವೊಂದು ಪ್ರವಚನಗಳನ್ನ ಮಾಡೋ ಟೈಮಲ್ಲಿ, ಸತ್ಯಯುಗದಲ್ಲಿ ಕಾಲ ಕಾಲಕ್ಕೆ ಮಳೆ ಅಂತೆ, ಕಾಲ ಕಾಲಕ್ಕೆ ಮಳೆ, ಕಾಲ ಕಾಲಕ್ಕೆ ಪ್ರಕೃತಿಯಲ್ಲಿ ಆಗು ಹೋಗುಗಳು ಅಂತಕ್ಕಂಥದ್ದು ಏನಿದೆಯೋ ಸಮೃದ್ಧಿಯಾಗಿರುತ್ತಂತೆ. ಸಮೃದ್ಧಿ. ಇವತ್ತು ನಾವು ಪ್ರಕೃತಿ ಆ ಒಂದು ಏನ್ ಹೇಳ್ಬೇಕದನ್ನ ಅಂತ ಹೇಳಿದ್ರೆ ಶೋ, ಪ್ರಕೃತಿ ಶೋ ಮಾಡುತ್ತಲ್ವ, ಅಂದ್ರೆ ಬೆಟ್ಟ ಗುಟ್ಟಗಳು ಹಸಿರುಗಳು ಅಂತ ಏನಿರುತ್ತೋ ನಾವು ಎಲ್ಲೆಲ್ಲೋ ಹೋಗ್ತೀವಿ, ಹುಡ್ಕೊಂಡು ಹೋಗ್ತೀವಿ ಅದನ್ನ ಸವಿಯೋದಕ್ಕೆ, ಅದನ್ನ ನೋಡೋದಕ್ಕೆ. ಆ ಪ್ರಕೃತಿ ಸೌಂದರ್ಯ ಅಂತಕ್ಕಂಥದ್ದನ್ನ ಸವಿಯೋದಕ್ಕೆ ಎಲ್ಲೆಲ್ಲೋ ಹೋಗ್ತೀರಿ. ಆ ಪ್ರಕೃತಿ ನೋಡು ಏನ್ ಶೋ ಮಾಡ್ತಿದೆ ಅಂತಾನೂ ಕೂಡ ಹೇಳ್ತೀರಿ. ಕೆಲವೊಂದ್ಸಲಿ ಆ ಸೂರ್ಯ ಮುಳುಗು ಕೂಡ ಅಷ್ಟೇನೆ, ಕೆಲವೊಂದ್ಸರಿ ಆ ಮೋಡಗಳನ್ನ ನೋಡಿದ್ರು ಕೂಡ ಅಷ್ಟೇ. ನಾವು ಹೇಳ್ತಿರ್ತೀರಿ, ಏ ನಾವೆಲ್ಲ ಶೋ ಮಾಡೋದು, ಉಂಗುರ ಹಾಕೊಂಡು ಒಡವೆ ಹಾಕೊಂಡು ಅದು ಬಟ್ಟೆಗಳು ಹಾಕೊಂಡು ನೋಡು ಪ್ರಕೃತಿ ಏನ್ ಶೋಕಿ ಮಾಡ್ತಿದೆ, ಎಷ್ಟು ಅಲಂಕಾರವಾಗಿದೆ, ಎಷ್ಟು ಚೆನ್ನಾಗಿದೆ ನೋಡು ಅಂತ ಹೇಳ್ತೀರಿ. ಅದೇ ರೀತಿ ಆ ಪ್ರಕೃತಿ ಸವಿಯೋದಕ್ಕೆ ಎಲ್ಲೆಲ್ಲೋ ಹೋಗಿ ನೋಡ್ಬೇಕಾಗತ್ತಂತೆ. ಆಗ ಸತ್ಯುಗದಲ್ಲಿ ಯಾವ್ದೆಲ್ಲ ಆ ಪ್ರಕೃತಿ ನೋಡೋದೇ ಒಂದು ಅದ್ಭುತವಾಗಿರ್ತಂತೆ. ಕಾಲ ಕಾಲಕ್ಕೆ ಮಳೆ ಆಗುತ್ತಂತೆ, ಕಾಲ ಕಾಲಕ್ಕೆ ಬೆಳೆ ಆಗುತ್ತಂತೆ. ಇವತ್ತು ಮಳೆ ಬರುತ್ತೆ, ಒಂದು ಕ್ಷಣಾರ್ಥದಲ್ಲಿ ಮಳೆ ಬರುತ್ತೆ ಅಂತ ಮಳೆ ಬಂದೇ ಕೂಡುತ್ತಂತೆ, ಬಂದೇ ನಡೆದೇ ಇರುತ್ತಂತೆ. ಇವತ್ತು ಕಲಿಯುಗದಲ್ಲಿ ಆಗಲ್ಲ, ಮಳೆಗಾಲದಲ್ಲಿ ಮಳೆ ಬರಲ್ಲ, ಬೇಸಿಗೆ ಕಾಲದಲ್ಲಿ ಬಿಸಿಲು ಬರಲ್ಲ, ಚಳಿಗಾಲದಲ್ಲಿ ಚಳಿ ಬರಲ್ಲ, ಯಾವುದೋ ಟೈಮಲ್ಲಿ ಬರುತ್ತೆ, ಯಾವುದೋ ಸಮಯದಲ್ಲಿ ಹೋಗುತ್ತೆ. ಸತ್ಯಯುಗದಲ್ಲಿ ಆಗಲ್ಲಂತೆ, ಸಮೃದ್ಧಿಯಾಗಿರುತ್ತಂತೆ. ಆಗ ಮನುಷ್ಯನ ಆಯುಷು, ಇವರೆಲ್ಲ ದೈವಮಾನವರಾಗ್ಬಿಟ್ಟಿರ್ತಾರಲ್ಲ ಸತ್ಯುಗದಲ್ಲಿ ಇರ್ತಕ್ಕಂಥವ್ರು, ಆ ದೈವಮಾನವ ಅವನ ಆಯುಷು, ಆಯುಷನ್ನ ನಿಯಮ ಮಾಡೋದು ಇವತ್ತು ಕಲಿಯುಗದಲ್ಲಿ ನೂರು ವರ್ಷ ನೂರೈವತ್ತು ವರ್ಷ ಎಷ್ಟೋ ಇದೆ. ಆಗ ಆ ವಸಂತರಾಯರು ನಿಯಮನ ಮಾಡ್ತಕ್ಕಂಥದ್ದು ಅವನವನ ಸಾಧನೆಗಳ ಮೇಲೆ, ಅವನವನ ದಾನ ಧರ್ಮಗಳು ಏನ್ ಮಾಡಿರ್ತಾರೋ ಅದ್ರ ಮೇಲೆ ಆಯುಷ್ ಅಂತೆ. ವೀರವಸಂತರಾಯರಂತೆ ನಿರ್ಧಾರ ಮಾಡೋದು. ಇನ್ನೂರು ವರ್ಷ ಬೇಕಾ ತಗೋ, ಮುನ್ನೂರು ವರ್ಷ ಬೇಕಾ ಬದುಕಿರು, ಸಾವಿರ ವರ್ಷ ಬೇಕಾ ತಗೋ. ಎಷ್ಟು ಅದ್ಭುತವಾಗಿರ್ತಕ್ಕಂಥದ್ದು. ಆಗ ಸತ್ಯಯುಗದಲ್ಲಿ ಬರೀ ಸತ್ಯ ಅಂತಕ್ಕಂಥದ್ದೇ ನಡೆಯುತ್ತಂತೆ. ನಾವು ಹೇಳಿದ್ರಿ ಹಿಂದಿನ ಸಂಚಿಕೆಗಳಲ್ಲಿ ಭಾಷೆಗಳು ಕೂಡ ಬದಲಾಗ್ತದೆ. ಆಗ ಒಂದೇ ಭಾಷೆ ಅಂತ ಇರೋದು, ಒಂದೇ ಭಾಷೆ. ನಾವಿವತ್ತು ಎಲ್ಲಾ ಭಾಷೆಗಳು ಒಂದೊಂದು ದೇಶಕ್ಕೆ ಹೋದ್ರೆ ಒಂದೊಂದು ಭಾಷೆ, ಒಂದೊಂದು ದೇಶಕ್ಕೆ ಹೋದ್ರೆ ಒಂದೊಂದು ಭಾಷೆ ಬೇಡ, ಒಂದೊಂದು ರಾಜ್ಯಕ್ಕೆ ಹೋದ್ರೆ ಒಂದೊಂದು ಭಾಷೆ, ಅಥವಾ ಒಂದು ಪಕ್ಕದಳ್ಳಿಗೆ ಹೋದ್ರೆ ಒಂದು ಭಾಷೆ ತೆಲುಗಿರುತ್ತೆ, ಪಕ್ಕದ ಮನೆಗೆ ಹೋದ್ರೆ ಒಂದು ಭಾಷೆ ಆಡ್ತಿರ್ತಾರೆ. ಹಲವಾರು ಭಾಷೆಗಳು, ಎಷ್ಟೆಷ್ಟೋ ಭಾಷೆಗಳಿದೆ, ಯಾವ್ಯಾವ ವಿಚಿತ್ರವಾಗಿರ್ತಕ್ಕಂಥ ಭಾಷೆಗಳೆಲ್ಲ ಇದೆ. ಆಗ ಒಂದೇ ಭಾಷೆ ಇರುತ್ತಂತೆ. ಆ ಭಾಷೆಯ ಹೆಸರು ಕೂಡ ವೀರವಸಂತರಾಯರ ಭಾಷೆ ಅಂತ ಇರುತ್ತಂತೆ. ಎಷ್ಟದ್ಭುತ.
ಇಡೀ ಭೂಮಿ ಮೇಲೆ ಅಷ್ಟೇನೆ ಗುರುಗಳೇ ಅದು ಸತ್ಯಯುಗ ಅಂತಕ್ಕಂಥದ್ದು? ಅಲ್ಲ, ಇಡೀ ಬ್ರಹ್ಮಾಂಡವೇ ವೀರವಸಂತರಾಯರದಾಗಿರುತ್ತಂತೆ. ಇಡೀ ಬ್ರಹ್ಮಾಂಡ, ಇಡೀ ಬ್ರಹ್ಮಾಂಡವೇ ವೀರವಸಂತರಾಯರುತ್ತೆ. ಹಾಗಾಗಿ ಸತ್ಯಯುಗದಲ್ಲಿ ವೀರವಸಂತರಾಯರ ಭಾಷೆ ಇರುತ್ತಂತೆ. ಮನುಷ್ಯನಿಗೆ ವೀರವಸಂತರಾಯರು ಆಯುಷನ್ನ ಆಯುಷು ನಿಗದಿ ಮಾಡ್ತಾರಂತೆ. ಇವನು ಇಷ್ಟು ವರ್ಷ ಇರಲಿ, ಇವನು ಇಷ್ಟು ವರ್ಷ ಬದುಕಲಿ. ಆಗ ಮನುಷ್ಯ ಅಂತಕ್ಕಂಥ ಅವನ ದೇಹ ಹೇಗಿರುತ್ತೆ ಅಂದ್ರೆ ಅಜಾನುಬಾಹುನಾಗಿರ್ತಾನಂತೆ, ಅಜಾನುಬಾಹುನಾಗಿರ್ತಾನಂತೆ ಅವನು. ಅಷ್ಟದ್ಭುತ. ಅವನು ತಪಸ್ಸುಗಳು ಮಾಡಕ್ ಕೂತ್ಕೊಂಡ್ರೆ, ಅವನು ಸಿದ್ಧಿಗಳನ್ನ ಮಾಡೋದಕ್ಕೆ ತಪಸ್ಸುಗಳನ್ನ ಮಾಡೋದಕ್ಕೆ ಕೂತ್ಕೊಂಡ್ರೆ ನಾವಿವತ್ತು ಒಂದು ದಿನ ಕಳಿ ಅಂತದ್ದು ಅವ್ರು ಹತ್ತು ಹತ್ತು ಸಾವಿರ ವರ್ಷಗಳು ಆ ರೀತಿ ಕೂತ್ಕೊಂತಾರಂತೆ ತಪಸ್ಸುಗಳನ್ನ ಮಾಡೋದಕ್ಕೆ, ವೀರವಸಂತರ ಸೇವೆ ಮಾಡೋದಕ್ಕೆ. ಆ ಪುಣ್ಯ, ಆ ಭಾಗ್ಯ ನೋಡೋ ಅಂತ ಭಾಗ್ಯಗಳೆಲ್ಲ ನಿಮ್ಗಳಿಗೆಲ್ಲ ಸಿಗ್ಲಿ ಅಂತ ನಾವು ವೀರಸಂತರಾಯಲ್ಲಿ ಪ್ರಾರ್ಥನೆ ಮಾಡ್ಕೊಂತೀವಿ. ಮತ್ತೆ ಇವತ್ತಿನ ಕಾರ್ಯಕ್ರಮನೂ ಕೂಡ ಮುಗಿಸ್ತೀವಿ. ಮುಂದಿನ ಸಂಚಿಕೆಗಳಲ್ಲಿ ಇನ್ನು ಏನೇನು ನಡೆಯುತ್ತೆ, ಯಾವ್ಯಾವ ರೀತಿ ಆಗು ಹೋಗುಗಳು ಹೇಳಿದ್ದಾರೆ, ಕಾಲಜ್ಞಾನದಲ್ಲಿ ಏನೇನು ಉಲ್ಲೇಖ ಮಾಡಿದ್ದಾರೆ, ಅದನ್ನೆಲ್ಲ ತಮಗಳಿಗೆ ತಿಳಿಸ್ತಾ ಹೋಗ್ತಿರ್ತೀವಿ. ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.